ವಾ, ಕಾರ್ ಬಂತು.
ವಾ, ಹಾಗೆ ಬರ್ತಾ ಇಲ್ಲ?
ಹಾಗೆ ಬರ್ತಾ ಇಲ್ಲೇನಾ?
ಇಲ್ಲ ಇಲ್ಲ.
ಇದ್ಯಾಕೆಲ್ಲ ಹಿಂಗೆ ನಿಂತಿದ್ದೀರಿ?
ಹೆಂಗದಪ್ಪ ಶಿವಪ್ಪ ಮಗುಕ?
ಅದು ಹಿಂಗೆ ಬಿದ್ದವನಲ್ಲ, ಅದಕ್ಕೆ ಹಿಂದೆಗಡೆ ಏನೋ ರಕ್ತ ಗಡ್ಡೆ ಕಟ್ಕೊಂಡದಂತೆ, ಅದಕ್ಕೆ ಆಪ್ರೇಷನ್ ಮಾಡಬೇಕಂತೆ.
ಏನು ಅಷ್ಟು ಚಿಕ್ಕ ಮಗುಕ ಆಪ್ರೇಷನಾ? ಅಯ್ಯೋ, ಇವಾಗೆಲ್ಲ ಹುಟ್ಟಿದ ಮಕ್ಳಿಗೆ ಆಪ್ರೇಷನ್ ಮಾಡ್ತಾವ್ರೆ. ನಮ್ಮ ಕಾಲಕ್ಕೆ ಹೋಯ್ತು ಅದೆಲ್ಲ. ಇವಾಗ ಮಾಡ್ಬಿಟ್ರೇನಪ್ಪ?
ರಕ್ತ ತಕೊಂತವ್ರೆ. ನಾವು ನಾಲ್ಕು ಜನ ಹೋಗಿದ್ರಲ್ಲ, ನಂದು ಬೇಡ ಅಂತಂದು ರುದ್ರ ನೋಡಿದ್ರು, ಸರೋಜಮ್ಮನ್ ನೋಡಿದ್ರು, ಆಗಲ್ಲ ಅಂದ್ರು. ಸಾವಿತ್ರಮ್ಮಂದು ಕೊಡ್ತಾ ಇದ್ಲು ಸಾವಿತ್ರಮ್ಮನು. ನಾನು ಹೋಗಿ ದುಡ್ಡು ಎತ್ಕೊಂಬತ್ತೀನಮ್ಮ ಅಂತ ಬನ್ನಿ.
ಯಾಕ ಸರೋಜಿದಾಗಿಲ್ಲ ರಕ್ತ?
ಹ್ಞೂ, ಇಲ್ಲ, ಸರೋಜಿಗೆ ಆಗಿಲ್ಲ.
ಯಾವ ಹಾಸ್ಪಿಟ್ಲು?
ಅಯ್ಯೋ, ಯಾವ ಹಾಸ್ಪಿಟ್ಲು ಅಲ್ಲ, ಯಾವ ದೂರದವರು ಅಲ್ಲ, ಇವ್ರು ನಮ್ಮ ಸರಸ್ವತಮ್ಮನವ್ರ ಮನೆ ತಗೊಂಡು ಶೇಖರ್ನ ಶೇಖರಪ್ಪನ ಅವ್ರದ್ದು ಆಸ್ಪತ್ರೆ.
ಯಾರು ಶೇಖರಪ್ಪನವ್ರದ್ದೆ?
ಹ್ಞೂ, ಮಗನ ಅದು ಯಾವುದೋ ದೇಶನಾಗ ಇದ್ನು ಅಂತ ಹೇಳೋದಲ್ಲ, ಅವರೇ ಇವಾಗ ಸ್ವಂತ ಆಸ್ಪತ್ರೆ ಕಟ್ಟವ್ರೆ, ಮಗನೇ ಆಸ್ಪತ್ರೆಗೆ ಡಾಕ್ಟ್ರು.
ಒಳ್ಳೆ ಕೆಲಸ ಐತೆ.
ಹ್ಞೂ, ನಮ್ಮನ್ನ ನೋಡ್ಬಿಟ್ಟು ನಮ್ಮ ಹತ್ರ ದುಡ್ಡಿಲ್ಲ ಅಂದ್ಬಿಟ್ಟು ಹೋಗ್ರಿ ಹೋಗ್ರಿ ಬೇರೆ ಆಸ್ಪತ್ರೆಗೆ ಅಂತ ಹಿಡ್ತಿದ್ನು. ಅಷ್ಟೊತ್ತಿಗೆ ಶೇಖರಪ್ಪನ ಬಂದು, ಇಲ್ಲ ನಮ್ಮವರು ನಮ್ಗೆ ಪರಿಚಯ ಇರೋರು ಅಂತ ಹೇಳಿದ್ನು. ಅದಕ್ಕೆ ಇವಾಗ ಆಪ್ರೇಷನ್ಗೆಲ್ಲ ರೆಡಿ ಮಾಡ್ಕೊಂತವ್ರೆ. ಇವಾಗ ಮಾತಾಡ್ಕೊಂಡಿರೋಕೆ ನಂಗೆ ಟೈಮ್ ಇಲ್ಲ. ಅದಕ್ಕೆ ನೀನಂತೆ ಬಾ. ಅಯ್ಯಮ್ಮ ಸರೋಜಮ್ಮನು ಸಾರ್ ಸಾರಿ ಹೇಳಿದ್ಲು.
ಅಯ್ಯೋ, ಬರ್ತೀನಿ ನಡಪ್ಪ, ಬರ್ತೀನಿ ನಡಿ. ಬಾ, ನಾನು ಬರ್ತೀನಿ, ನಾನು ಮಗು ನೋಡ್ಬೇಕು.
ಏನಕ್ಕಪ್ಪ ಎಲ್ಲನೂ ಇವತ್ತು ಆಪ್ರೇಷನ್ ಮಾಡೋದು, ನಾಳೆ ಮಗುನ ಕರ್ಕೊಂಬಂದ್ಬಿಡೋದಷ್ಟೇ. ಏನಂತ ದೊಡ್ಡ ಆಪ್ರೇಷನ್ ಏನಲ್ಲ, ಇಷ್ಟೇ ಇಷ್ಟಾಗ್ಲ ರಕ್ತ ಇದು ಎಪ್ಕಟ್ಟದಲ್ಲ, ಅದನ್ನ ತೆಗಿತಾರಂತೆ ಅಷ್ಟೇ. ಕರ್ಕೊಂಬಂದ್ಬಿಡ್ತೀನಿ ಅಲ್ಲಿ ನಾಳೆ.
ನಾನು ಬರ್ತೀನಿ. ಹ್ಞೂ, ಸರಸ್ವತಿ ಒಂದು ಹೊತ್ತು ಅಡುಗೆ ಮಾಡ್ಕೊಡ್ತಾಳೆ, ನಾನು ಬರ್ತೀನಿ.
ಎಲ್ಲರೂ ಏನಕ್ಕ ಮಂದೆ ಮಂದೆ. ಸರಿ, ನಾನು ಅಷ್ಟು ದುಡ್ಡು ಎತ್ಕೊಂಬರ್ತೀರಿ.
ಅಲ್ಲಕ್ಕ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಆಪ್ರೇಷನ್ ಮಾಡ್ತಾರಲ್ಲಕ್ಕ. ಏನಮ್ಮ, ಏನು ವಿಚಿತ್ರನೋ ಏನು ಕತೆನೋ. ಲೇ, ನಿಮ್ಮ ರಾಜಪ್ಪ ನ್ಯಾಯ ಆಸ್ಪತ್ರೆಗೆ ಅಂತೆ ಸೇರ್ಸಿರೋದು?
ಯಾವ ಅಪ್ಪ ಜನ ನಂಗೆ ತಿಳಿರಲ್ಲಮ್ಮ.
ಯಾವ ಯಾರು ಕಂಡವ್ರೆ ಯಾರು ಕಂಡವ್ರೆ ಹೇಳ? ಯಾವ ಆಸ್ಪತ್ರೆಗಳು?
ಅಮ್ಮ ಬಾಪ, ನಡಿ ಊಟ ತಿನ್ಬಿಟ್ಟು ಬರಿಯಾ. ಇಲ್ಲ ಇಲ್ಲ, ಅಲ್ಲೇ ತಿನ್ನಿ ಊಟ.
ಪರವಾಗಿಲ್ಲ ಆಸ್ಪತ್ರೆ?
ಪರವಾಗಿಲ್ಲ. ಏನು ಆಸ್ಪತ್ರೆಗೆ ನಾನು ಜಗಳಕ್ಕೆ ಹೊರಟೋಗಿದ್ದೆ ಡಾಕ್ಟ್ರ್ ಮೇಲೆ.
ಯಾಕೆ ಬರುದ್ರಾ?
ನಿಮ್ಮ ಹತ್ರ ದುಡ್ಡಿಲ್ಲ, ಬೇರೆ ಆಸ್ಪತ್ರೆಗೆ ಕರ್ಕೊಂಡೋಗ್ರಿ. ಹ್ಞೂ, ಅದಕ್ಕೂ ಮುಂಚೆ ಎಲ್ಲರೂ ಕುತ್ಕೊಂಡು ಮಾತಾಡ್ರಿ, ಹಂಗೆ ಹಿಂಗೆ ಅಂತ ಮಾತಾಡ್ತಾಳೆ ಆ ಡಾಕ್ಟ್ರಮ್ಮನ. ಅದಕ್ಕೆ ನಾನು ಜಗಳಕ್ಕೆ ಹೋಗಿದ್ನಿ ನೋಡು.
ಯಾರ ಈ ಊರು ಎಪ್ಪನಂತೆ ಎಪ್ಪನ?
ಹ್ಞೂ ದೊಡಮ್ಮ, ಈ ಊರ ಯತ್ನೆ ಸರಸ್ವತಪ್ಪನವ್ರ ಮನೆ ಆಯ್ತಲ್ಲ, ಅವ್ರದ್ದೇ ಅಂತ ಅದು ಮನೆ.
ನುದ ನಾನು ಬರ್ತೀನಿ ಕಕೋಗ ನನ್ನ.
ಎಲ್ಲರೂ ನಡೆದು ಬಿಟ್ರಿ ಆಯ್ತಾ? ಎಲ್ಲರೂ ನಡೀರಿ, ಅಲ್ಲಿ ಹೋಗಿ ಮಗುನ ನೋಡ್ಕೊಂಡು ಹ್ಞೂ ಯಾರಿರ್ಬೇಕೋ ಯಾರು ಇರ್ಕೂಡ್ದು ಅಂತ ಆಮೇಲೆ ತೀರ್ಮಾನ ಮಾಡೋಣ. ಒಬ್ಬರು ಮನ್ಸಿದ್ದಂಗೆ ಹೋಗಿಲ್ಲ, ಒಬ್ಬರು ಮನ್ಸಿಲ್ಲ, ಒಬ್ಬರನ್ನ ಬಿಟ್ಟು ಒಬ್ರು ಹೋಗೋಕ್ಕಾಗಲ್ಲ, ಯಾರಿಗೂ ಮನ್ಸಿರಲ್ಲ. ಎಲ್ಲರೂ ನಡೀರಿ, ತಿರ್ಗಿ ಬರೋವಾಗ ಹಂಗೆ ವಾಪಸ್ ಬಂದ್ಬಿಡೋಣ. ಯಾರಿರ್ಬೇಕೋ ಅಲ್ಲಿ ಇದ್ಬಿಡಿರಂತೆ. ಅವ್ರು ಎಷ್ಟು ದಿನ ಹೇಳ್ತಾರೋ ಏನೋ. ಅಪ್ಪನು ನಾಳೆ ಕರ್ಕೊಂಬಂದ್ಬಿಡೋದಪ್ಪ ಅಂತನ್ನ, ಡಾಕ್ಟ್ರ್ ಏನು ಹೇಳ್ತಾರೋ ಏನೋ.
ಉನಪ್ಪ, ಹಂಗೆ ಮಾಡಿ ಪುಣ್ಯ ಕಟ್ಕೊಳ್ರು. ಮನ್ಸಾಗ ಮನ್ಸಿಲ್ಲ, ಮಗು ಮಕ ನೋಡ್ಬಿಟ್ರೆ ನಮ್ಗೂ ಒಂಚೂರು ನೆಮ್ಮದಿ.
ಎಲ್ಲರೂ ನಡೀರಿ, ಹುಡುಗರ್ನು ಕರ್ಕೊಳ್ರಿ, ನಡೀರಿ, ತಿರ್ಗಿ ವಾಪಸ್ ಬಂದ್ಬಿಡೋಣ. ನನಗೆ ಆಶ್ಚರ್ಯ, ಹೋಗಿ ಬಂದ್ಬಿಡಮ್ಮ.
ಸರೋಜಿ ಅತ್ತಿಗೆದು ರಕ್ತನೇ ಸೆಟ್ ಆಗಿಲ್ಲ, ಸಾವಿತ್ರಿ ಅತ್ತಿಗೆದು ರಕ್ತ ಸೆಟ್ ಆಗ್ಬಿಡ್ತು.
ಅದ್ರಾಗ ಆಶ್ಚರ್ಯ ಪಡೋಂಥದ್ದು ಏನೈತಕ್ಕ? ಯಾರ್ದೋ ಒಬ್ರದ್ದು, ಇವಾಗ ಎಷ್ಟೋ ಜನ ಇರ್ತಾರೆ, ಯಾರ್ದೋ ಒಬ್ರದ್ದು ರಕ್ತ ಸೆಟ್ ಆಗ್ತದಲ್ಲ, ಅದ್ರಾಗ ಆಶ್ಚರ್ಯ ಪಡೋಂಥದ್ದು ಏನು? ಹಾ, ಏನಿಲ್ಲ, ಸರೋಜಿ ಎತ್ತಿರೋದಲ್ಲ, ಅದಕ್ಕೆ ಯಾಕ ರಕ್ತ ಸೆಟ್ ಆಗಿಲ್ಲ ಅಂತ ಅವ್ನು ಹೇಳ್ತಾವನ ಅಷ್ಟೇ. ಇರ್ಲಿ ಬಿಡು, ಪರವಾಗಿಲ್ಲ, ಚಿಕ್ಕಮ್ಮನಲ್ಲ, ಏನ್ ರಕ್ತ ಕೊಟ್ರೆ ಏನ್ ಪರವಾಗಿಲ್ಲ.
ಅಯ್ಯೋ ಕೊಟ್ಟವಳಲ್ಲ, ನೀನಕ್ಕ ಹುಟ್ಟುಟ್ಟಿ ಬೀಳ್ತಾ ಇದೀಯಾ?
ನಾನೆಲ್ಲಿ ಹುಟ್ಟುಟ್ಟು ಬೀಳಿಲ್ಲಪ್ಪ, ಅವ್ನು ಹೇಳಿದಕ್ಕೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಊರಾಗ ಎಲ್ಲಾರು ಕೇಳ್ತಾರೆ ನಿನ್ನ ಮಗನೇನಾ ನಿನ್ನ ಮಗನೇನಾ ಅಂತ.
ಅದ್ಯಾವನ್ ಕೇಳ್ದನು? ನನ್ನ ಹತ್ರ ಕರ್ಕೊಂಬ ಹೇಳ್ತೀನಿ, ಪರ್ಕಾಗ ಹನ್ನೆರಡು ಹಾಕ್ತೀನಿ. ಏ ಅವ್ರಿಗೆ ಜ್ಞಾನ ಇಲ್ಲ ಅಂತ ಅವ್ರ ಗ್ಯಾಂಗೆಟ್ಟೋಕ ಯಾರ ಮಗ್ನು ಏನು ಅಂತ. ಅದ್ಯಾವನ್ ಕೇಳ್ದನು ನನ್ನ ಹತ್ರ ಬಂದು ಹೇಳು, ಓದ್ತೀನಿ ನೋಡ ಅವ್ರ ಮನೆ ಹತ್ರಕ. ಅಯ್ಯಯ್ಯ, ಈ ಟೈಮಾಗ ಇದೆಲ್ಲ ಬೇಕೇನೆ ನಿಂಕ? ಇದೆಲ್ಲ ಬೇಕಾ? ಬಾಯ್ ಮುಚ್ಕೊಂಡಿರು. ಓ, ಇವಳ್ದು ಸಾಧ್ವಿಲ್ಲಮ್ಮ.
ನೀನ ಏನೋ ಕಿತಾಪತಿ ಮಾಡ್ತೀಯ ನೀನು, ನಿನಗೆ ಕಮ್ಮಿ ಅದಳ ನೀನ?
ಏಯ್, ಬಾಯ್ ಮುಚ್ಕೊಂಡು ನಿಂತ್ಕೊಬೇಕು, ಮಾತಾಡಿದ್ರೆ ನಿಮ್ಮ ಅಪ್ಪನ್ ಕೇಳ್ತೀನಿ ನೋಡ್ತಾ.
ಹೇಳು, ನಾನು ಹೇಳ್ತೀನಿ ನಮ್ಮ ಅಪ್ಪನ್ಕ. ಒಂದಲ್ಲ ಒಂದ್ ದಿವಸ ತಿಳಿತದಿರು, ಅವಾಗ ಕೊಡ್ತೀನಿ ನಿಂಕ ಸರಿಯಾಗಿ.
ಏಯ್ ಸುಮ್ನಿರ. ಓ, ಇವನ್ನೆಲ್ಲ ಕಂಡುಬಿಟ್ಟವನ ಇವನು, ಕಂಡಿರೋಕಿನ್ನ ಹೆಚ್ಚಾಗಿ ಮಾತಾಡ್ತಾನೆ ಇವನು.
ಇಲ್ಲ ಕಲ್ದಿರಲ್ಲೇ ನಿಲ್ಲೇ? ಓಹ್ ಇಲ್ಲ ಕಲ್ದಿರಾ?
ಹೌದಂತೆ, ಬಾಯ್ ಮುಚ್ಚ ನನ್ನ ಮಗನವನು.
ಅಯ್ಯ ನಿನ್ನ ಮಗನಾಗ್ಲಿ ತಕಪ್ಪ ಸದ್ಯ.
ನನ್ ಚಿಕ್ಕೋನ್ ಹೇಳೋ ವಿಚಿತ್ರ ಮಾತುಗಳು ಹಂಗೆ ಮೈ ಕೈ ಎಲ್ಲ ಉರ್ದೋಗ್ಬಿಡ್ತದ ನಂಕ.
ಆ ಊರ್ದು ಬಿಟ್ರೆ ಹೋಗಲ್ಲ, ತೊಟ್ಟಾಗ ಮುಳುಗೋಗು ನೀರಾಗ.
ಏ ಏನದು ಗಲಾಟೆ?
ನಮಗೇನೋ ಉರ್ತೋಗ್ಬಿಡ್ತದಂತ ಮೈಯೆಲ್ಲ ದಗ್ ದಗ ಅಂತ.
ಅದ್ಯಾವ ಅನ್ನೋ ನನ್ನ ಮುಂದೆ ಅನ್ಬೇಕು, ಒಬ್ಬೊಬ್ಬನ್ ಪೂಜೆ ಮಾಡ್ತೀನಿ ನೋಡು. ಲೇ, ಎದೆ ಯಾಕೆ ಹಿಂಗಾಡ್ತಾ ಇದೀಯಾ? ಇವಾಗ ಇದೆಲ್ಲ ಅವಶ್ಯಕತೆ ನೀನೆ? ಅಯ್ಯೋ ಭಗವಂತ, ಅಯ್ಯ ಎಳೆಕೊಂಡ್ ಆಪರೇಷನ್ ಮಾಡ್ತಾವ್ರಲ್ಲಪ್ಪ, ಏನು ಎತ್ತ ಅಂತ ದಿಗ್ಲೆತ್ಕೊಂಡದೆ ಇವಳಿಗೆ ಈ ಚಿಂತೆ. ಅವನೇನೋ ತಿಳಿದಿರ ಮಾತಾಡ್ತಾನೆ ಅಂದ್ರೆ ನೀನು ಮಾತಾಡ್ತೀಯಾ?
ರುದ್ರ ನಡಪ್ಪ.
ಹೊರಡೋದೇನಪ್ಪ?
ಹ್ಞೂ ನಡಿ. ಹ್ಞೂ ಅದಕ್ಕೇನು ಒಬ್ಳನ್ನ ಕರ್ಕೊಂಡು ಒಡ ನಡಿ.
ಅಪ್ಪ ನಾನು ಬರ್ತೀನ, ನಾನು ನೋಡಕ್ಕೂ. ಹ್ಞೂ ನಾನು ಬರ್ತೀನಿ.
ಹ್ಞೂನಪ್ಪ ನಾನು ಬರ್ತೀನಿ. ಅಪ್ಪ ಎಲ್ಲಾರನ್ನೂ ಕರ್ಕೊಂಬಿಡೋಣ. ಆಪ್ರೇಷನ್ ಮಾಡಿ ಮಗುನ ಈಚೆ ಕೊಟ್ಮೇಕ ಇವರೆಲ್ಲ ನೋಡ್ಕೊಂಡು ಬಂದ್ಬಿಡಿ. ಅಲ್ಲಿ ಯಾರು ಇರ್ಬೇಕು ಯಾರು ಇರ್ಕೂಡ್ದು ಅನ್ನೋದ ಅಲ್ಲಿ ಮಾತಾಡ್ಕೊಂಡಣ. ಎಲ್ಲಾರನ್ನೂ ಕರ್ಕೊಂಡು ಹೋಗ್ಬಿಡೋಣ ನಡಪ್ಪ, ಹಂಗೋಗಿ ಹಿಂಗೆ ಬಂದ್ಬಿಡೋಣ. ಹ್ಞೂ ಇನ್ನೆಲ್ಲ ಏನಾಯ್ತು ಏನಾಯ್ತು ಅಂತಾರೆ ಸುಮ್ಮನೆ.
ಅಷ್ಟೇ ಅಂತೀಯಾ?
ಹ್ಞೂ ಇನ್ನೇನು ಮಾಡೋದು?
ಹುಡುಗರು ಬರ್ಬೇಕಂತ ಗಲಾಟೆ ಮಾಡ್ತಾವ್ರೆ.
ಕರ್ಕಪ್ಪ ಕರ್ಕ ಕರ್ಕ.
ರಾಮು, ಚೈತನ್ಯ, ಸ್ನೇಹ, ಕಾರುಣ್ಯ, ಕೈಲಾಸ ಬರ್ರಿ ಬರ್ರಿ ಎಲ್ಲರೂ. ಬುದ್ಧಿ ಮನೆಗೆ ಬೀಗ ಹಾಕೋಗೋ, ಬೀಗ ಹಾಕೋ, ನೋಡ್ಕೊಂಡು ಹಾಕೋ, ಬಂದ್ಬಿಡದೆ. ಏ ಹೆಚ್ಚು ಕಮ್ಮಿನೋ ಏನೋ, ಸರೋಜಮ್ಮನ ಕೈ ಕಾಸುನು ಕೊಟ್ಟು ಬಂದಿಲ್ಲ ನಾನು. ಅದಕ್ಕೆ ನಡೀರಿ ಮಾ, ನಡಿಮ್ಮ ಸಸ್ಪತಮ್ಮ, ದೊಡ್ಡನೆ ನಡೀರಿ, ಕುತ್ಕ ನಡಿ ಕನಕ, ನಡಪ್ಪ ನಡಿ.
ಅಪ್ಪ ಕಾಸು ಜಾಸ್ತಿ ಎತ್ಕೊಂಡಿದ್ದೆ ತಾನೆ?
ಹ್ಞೂ ಎತ್ಕೊಂಡಿದ್ದೀನಪ್ಪ. ಏನು ಕಣ್ ಹೆಚ್ಚು ಕಮ್ಮಿಗೆ ಬೇಡ, ಅಲ್ಲಿ ಯಾರು ಅವ್ರು ನಮ್ಗ ಯಾರನ್ನ ಕೇಳೋಣ ನಾವು? ಹಾಂ
ಹ್ಞೂ ಅದೇ ಮಿಕ್ಕಿದ್ರೆ ವಾಪಸ್ ಎತ್ಕೊಂಬರ್ಬೋದಪ್ಪ, ನಾವು ಯಾರನ್ನ ಕೇಳ್ಕೊಳಕತ್ತದಲ್ಲಿ?
ಅದೇ ಅದೇ ಜಾಸ್ತಿನೇ ಎತ್ಕೊಂಡಿದ್ದೀನಿ ನಡಪ್ಪ.
ಹ್ಮ್ ಹ್ಮ್.
ಯಾರಮ್ಮ ಅದು? ಆಗ ಜಯರಾಜ್ ಮಗ, ಜಯರಾಜ್ ಮಗ ಯಾರು? ನಾನಾಗೋ? ಹ್ಞೂ, ನಾನು ಜ್ಯೂಸ್ ಬಾಟಲ್ದಾಗ ಮನೆಗೆ ಹೇಳಿದಲ್ಲಕ್ಕ ಜಯರಾಜ್ ಮಗ ತಂದಿದ್ದೀನಕ್ಕ. ಯಾರು ಜಯಲಕ್ಷ್ಮಿ ಅವರು? ಇಲ್ಲ ಈಗ ಬೇರೆಯವ್ರು ಬಂದ್ಬಿಟ್ಟಿದ್ರೆ. ಜಯರಾಜ್ ಮಗನ ಎಲ್ಲಾಗ? ಓ, ಯಾವ ಜಯಲಕ್ಷ್ಮಿ ಅವ್ರಿಗೂ ಇಲ್ಲಪ್ಪ. ಇದೇನು ಡ್ರಿಂಕ್ಸ್ ಮಾಡ್ಕೊಂಡ್ ಬಂದಿದ್ದೀರಾ ಹಾಸ್ಪಿಟಲ್ ಒಳಗೆ? ಇಲ್ಲ ಓ, ಇಲ್ಲ ಇಲ್ಲ, ನಾನು ಇರೋದೇ ಹಂಗಾಗೋ. ಹ್ಞೂ, ಏನು ಮಾಡೋಕ್ಕಾಗಲ್ಲ, ನಾನು ಇರೋದೇ ಹಂಗೆ. ದೂಸು ದೂಸು ಬೇಕು ಅಂದಿದ್ದು ಜಯರಾಜ್ ಮಗನ, ಅದಕ್ಕೆ ತಂದಿದ್ದೀನಿ. ಹೋ, ರೀಟಾ ಅವರಾ? ಹ್ಞೂ, ಟಾಟಾ ಟಾಟಾ ಅವರು. ಯಾವಾಗ ಜಯರಾಜ್ ಮಗನ? ಹೌದು, ನೈಟ್ ಡ್ಯೂಟಿ ಮುಗೀತು, ಇನ್ನು ಈವ್ನಿಂಗ್ ಬರ್ತಾರೆ. ಇನ್ನು ನಂದೇ ಡ್ಯೂಟಿ ಇಲ್ಲಿ. ಹಾಂ, ನಿಮ್ಮದು ಡೇ ಡ್ಯೂಟಿ, ಅವ್ರದ್ದು ನೈಟ್ ಡ್ಯೂಟಿ. ಹೌದು. ಹಾಂ, ಸರಿಯಾಗ. ಹ್ಞೂ, ಡೇ ಡ್ಯೂಟಿ ಮಾಡಕ ನೀನು, ಆಯಮ್ಮ ನೈಟ್ ಡ್ಯೂಟಿ ಮಾಡ್ತಾಳೆ. ಏನಪ್ಪ ಮಾತಾಡ್ತಾ ಇದ್ದೀರಾ ನೀವು? ಅಲ್ಲಗೋ, ಅಲ್ಲ ಅಲ್ಲ, ಡೇ ಡ್ಯೂಟಿನ ನೈಟ್ ಡ್ಯೂಟಿನ ಅಂದಲ್ಲ ಅದೀಗ ನೀನು ಡೇ ಡ್ಯೂಟಿ ಮಾಡುವ, ಜಯರಾಜ್ ಮಗನು ನೈಟ್ ಡ್ಯೂಟಿ ಮಾಡ್ತಾಳಗೋ. ಸುಮ್ಮನೆ ತಲೆ ಇಟ್ಟೆ ಮಾತಾಡ್ಬೇಡಪ್ಪ ನೀನು. ಕೊಡಿಲಿ ಜ್ಯೂಸ್ ಬಾಟಲು. ನೋಡಿ, ಈ ಅಮ್ಮ ಯಾರೋ ತುಂಬಾನೇ ಗೊತ್ತೇ ಇಡ್ತಾ ಇದ್ದಾರೆ. ಅವೋ, ಈ ಅಮ್ಮನ ಕುಂಕರ್ಣವನಲ್ಲ, ಕುಂಕರ್ಣ. ಹ್ಞೂ, ಅವ್ರು ವಂಶದಳು ಹಂಗೆ ಗೊರ್ಗೆ ಇಕ್ಕೋದು. ಹ್ಞೂ, ನೀನು ಎಬ್ಬಿಸಿಲ್ಲ ಅಂತಂದ್ರೆ ನಾನು ಇಷ್ಟೊಂದು ಗಂಟೆ ನಿಲ್ಬೋದಾನೆ ಇರ್ತಾಳೆ. ಆಗ ಇದು ತಿಂತೀಯ ಇಲ್ಲ ನೀನ? ವಾಟ್? ಊಟ ಊಟ ತಿಂತೀಯ ಇಲ್ಲ ನೀನ? ಇಲ್ಲ, ಊಟ ಮಾಡೋದಿಲ್ಲ, ಬರೀ ನಾವು ಫ್ರೂಟ್ಸ್ ಅಷ್ಟೇ ತಿನ್ನೋದು. ಹಂಗೆ ಹಂಗೆ. ಹ್ಞೂ, ಸರಿ ಸರಿ ಸರಿ, ಆಯ್ತು. ಇದ್ರಲ್ಲೇನು ಡ್ರಿಂಕ್ಸ್ ಏನು ಮಿಕ್ಸ್ ಮಾಡಿಲ್ಲ ತಾನೆ? ಅಯ್ಯೋ ಅಯ್ಯೋ ಅಯ್ಯೋ, ಶುಶುವ ಶುಶುವ, ಬರ ಆಗ್ಬಿಟ್ಟದಗೋ, ಬರ ಆಗ್ಬಿಟ್ಟದೆ. ಹ್ಞೂ, ಇಲ್ಲ ಇಲ್ಲ, ನಂಗೆ ಇಲ್ಲ, ಇನ್ನು ಅದಕ್ಕೆಲ್ಲ ಮಿಕ್ಸ್ ಮಾಡಲಿ ನಾನು. ನೀನೇ ಎಲ್ಲ ಕುಡ್ಕೊಂಬಿಡಕೋ, ನಮ್ಮ ಸಾವಿತ್ರಮ್ಮನ್ ಕೊಡುವ, ಅವ್ರಿಗೆ ಕೊಡೋದು. ಅಯ್ಯಪ್ಪ, ಅದು ಕೂಡ ಮಗುಗೆ ಚೆನ್ನಾಗಿಲ್ಲ ಆ ಅನ್ನೋ ಯೋಚನೆ ಏನು ಅದೇ ನೋಡು. ಆರಾಮಾಗ ಬಂದು ಆಸ್ಪತ್ರೆ ಬೆಡ್ ಮೇಲೆ ನಿದ್ದೋದವಳಲ್ಲ ಇವಳ. ಏ ಸರೋಜ, ಸರೋಜ, ಏ ಇನ್ನು ಯಾರು ನಿಮ್ಮ ಕಡೆಯವ್ರು ಬಂದಿಲ್ಲೇನಪ್ಪ? ಊರಿಗೆ ಹೋಗೋರು ಬಂಬದ ಇವಾಗ ಹೋಗ ಯಾವಾಗ ಮಗುನ ಆಸ್ಪತ್ರೆ ಥಿಯೇಟರ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರಪ್ಪ, ಅದಕ್ಕೆ. ಹೌದಾ, ಒಳ್ಳೇದಾಯ್ತಂತೆ. ಸಿಗ್ನೇಚರ್ ಹಾಕ್ಬೇಕಪ್ಪ. ಆಗ ನಾನು ಹಾಕ್ತೀನಿ ಅಕ್ಕ, ನಾನು ಹಾಕ್ತೀನಿ. ಬನ್ನಿ, ಹಾಕ್ ಬನ್ನಿ. ಓ, ಇಂಗ್ಲೀಷಲ್ಲೇ ತುಂಬ ಚೆನ್ನಾಗಿ ಸಿಗ್ನೇಚರ್ ಮಾಡ್ತೀರಲ್ಲ, ಮತ್ತೆ ನೀವು ಈ ಥರ? ಏ ಹಿಂಗೆ ಹಿಂಗೆ ಇರೋದಿರೋಣ, ಆರಾಮ್ ಇರೋಣ ಅಂತ. ಸರಿ ಸರಿ, ಹೊರ್ಗಡೆ ಇರಿ. ಅಯ್ಯೋ, ನಮ್ಮ ಮಾವನ್ ಬರೆಯಲಿ ಮಗುನ ಆಪರೇಷನ್ ಕರ್ಕೊಂಡು ಹೋಗ್ತಾರಂತೆ, ಒಳ್ಳೆ ಕೆಲಸ ಆಗುತ್ತಲ್ಲ. ಏ ಸರೋಜ, ಅಯ್ಯ ನೀವು ಬಾಸ್ಗುಳ ಎಲ್ಲ ಮೇಗ ಕಿಶನ ಯಾಕ ನಿದ್ದೋತಾ ಇದ್ರಲ್ಲಿ ಎಬ್ಬಿಸ್ತಾ ಇದೆಯಾ? ಹಾ ಮಗ ಬೆಂಗಾಗ ಮಗುನ ಆಪರೇಷನ್ ಕರ್ಕೊಂಡು ಹೋಗ್ತಾರ ನೋಡಿ, ಕರ್ಕೊಂಡು ಹೋಗ್ತಾವ್ರೆ. ಹಾ, ಬೀರ್ ಹೋಗಿ ನೋಡಕ್ ಮಗುನ. ಅಲ್ಲ, ಅಲ್ಲೇ ಹೋಗಿ ನೋಡಿದ್ರೆ ಸರೋಜಿತ್ರಮ್ಮನ ರಕ್ತ ಕೊಟ್ಬಿಟ್ಟು ಸುಸ್ತಾಗಿ ಮುಳ್ಕೊಂಡವಳೆ. ಅಲ್ಲೇ ನೋಡಿದ್ರೆ ಇಲ್ಲಿ ಮುಳ್ಕೊಂಡು ಬರ್ಲಿರ್ತಾ ಇದೆಯಲ್ಲ, ಕಳ್ದು ಹೋಗು ಬಿರಿನ. ಮೇಡಮ್ಮ ಮೇಡಮ್ಮ, ನೀವ್ಯಾರ ಹೊಸಬ್ರು ಬಂದ್ಬಿಟ್ಟಿದ್ದೀರಿ? ಅವರೇನಾ ಮೇಡಮ್ಮ? ಅವ್ರ ಮನೆಗೆ ಹೋದ್ರಮ್ಮ. ಮೇಡಮ್ಮ, ಆಪ್ರೇಷನ್ ಮಾಡುವಾಗ ನಾನು ನನ್ನ ಮಗನ ಜೊತೆಗೆ ಇರ್ತೀನಿ ಮೇಡಮ್ಮ. ಹಾಗೆಲ್ಲ ಆಗಲ್ಲಮ್ಮ, ಆಪ್ರೇಷನ್ ಥಿಯೇಟರ್ ಒಳಗೆ ನೀವು ಯಾರು ಬರಬಾರ್ದು. ನಾನು ಅವ್ರ ಅಮ್ಮನು ಮೇಡಮ್ಮ, ನಾನು ಬರ್ಬೋದು? ಆಗಲ್ಲಮ್ಮ, ಅರ್ಥ ಮಾಡ್ಕೊಬೇಕು ನೀವು. ನಡೀರಿ, ನೋಡಿದ್ರ ಮಗುನ, ನಡೀರಿ.
ಆಚೆ ಇರ್ರಿ, ಕರಿತೀವಿ ನಾವು ಆಪರೇಷನ್ ಆದ್ಮೇಲೆ. ಎಷ್ಟೊತ್ತಾಗ್ತದೆ ಮೇಡಮ್ಮ? ಗೊತ್ತಿಲ್ಲಮ್ಮ, ಅದು ಗೊತ್ತಿಲ್ಲ, ನಂಗೇನು ಗೊತ್ತಿಲ್ಲ, ಡಾಕ್ಟ್ರ್ ಹೇಳ್ಬೇಕು. ಆವಾಗ ನೀವು ಎಬ್ಬರ್ಸಕ್ಕಾಗಿಲ್ಲ ಕೃಷ್ಣಣ್ಣ? ಥೇ, ವಾಟು ಹೋಗ ಆಸ್ಪತ್ರೆ ಬಿಲ್ಡಿಂಗ್ ಎಗುರೋ ಹಂಗೆ ಹೊರ್ಗಿಳಿತ ನೀನು ಎಬ್ಬರ್ಸಲ್ಲ ನಾನು. ಅಯ್ಯೋ, ದಿನ ಇಷ್ಟೊತ್ತಿಗೆ ಮಲ್ಕೊಂಡು ರೂಢಿ ಅಲ್ಲ, ಹಂಗೆ ಮಲ್ಕೊಂಬಿಟ್ನ ಕೃಷ್ಣಣ್ಣ. ನೀವು ಪಾರ್ಗುಲ ಹೋಗು. ಮಾವನವ್ರು ಯಾರು ಇನ್ನೂ ಬಂದೇ ಇಲ್ಲ. ಅಲ್ಲೇ ಬರ್ಲಿ, ದೇವ್ರ ಮೇಲೆ ಭಾರ ಹಾಕೋಣ. ಅವ್ರು ಮಾಡೋದು ಮಾಡ್ದ ಇರ್ಲಿ, ನಿಮ್ಮ ಮಾವನ್ ಬರೋವರೆಗೂ ಕಾಯಕ್ಕಾಗಲ್ಲ. ಹ್ಞೂ ಸರಿ ಕೃಷ್ಣಣ್ಣ. ಮುಂದುವರಿಯುವುದು.